ನಮಸ್ಕಾರ ವೀಕ್ಷಕರೇ, ಆಹಾರ ಜ್ಞಾನ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಶೇಂಗಾ ಸಿಪ್ಪೆಯನ್ನು ಈಸಿಯಾಗಿ ಹೇಗೆ ಬಿಡಿಸ್ಬೋದು ಅನ್ನೋದನ್ನು ತೋರಿಸ್ತಿದ್ದೀನಿ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ವಿಡಿಯೋನ ಪೂರ್ತಿ ನೋಡಿ, ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೇಗೆ ಅಂತ ನೋಡೋಣ ಇವಾಗ. ಮೊದಲನೇದಾಗಿ ನಾವು ಯಾವುದೇ ರೀತಿಯ ಒಂದು ರೆಸಿಪಿನ ಮಾಡುವಾಗಲೂ ಕೂಡ ಶೇಂಗಾವನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಶೇಂಗಾ ಚೆನ್ನಾಗಿ ಹುರ್ಕೊಂಡಿಲ್ಲ ಅಂದರೆ ಅದು ಸಿಪ್ಪೆ ನೀಟಾಗಿ ಬಿಡಿಸ್ಕೊಂಡು ಬರೋದಿಲ್ಲ. ಮೊದಲನೇದಾಗಿ ಒಂದು ಹತ್ತು ನಿಮಿಷ ನಾವು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಇವಾಗ ಹುರ್ಕೊಂಡಾದ್ರ ಮೇಲೆ ಅದು ಸ್ವಲ್ಪ ಆರಬೇಕು, ತುಂಬ ಬಿಸಿ ಇರಬಾರ್ದು. ಈ ಥರ ಒಂದು ಬಟ್ಟೆನಲ್ಲಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಕ್ವಾಂಟಿಟಿ ಆಗಿರೋದ್ರಿಂದ ಸಣ್ಣ ಕರ್ಚಿಫ್ ತೊಗೊಂಡಿದ್ದೀನಿ ನಾನು. ಈ ಥರ ದೊಡ್ಡ ಬಟ್ಟೆನ ತೊಗೊಳ್ಬೇಕಾಗತ್ತೆ. ಬಟ್ಟೆನಲ್ಲಿ ಹಾಕಿಬಿಟ್ಟು ಒಂದು ಗಂಟು ಕಟ್ಕೊಳ್ಬೇಕಾಗತ್ತೆ. ಗಂಟು ಕಟ್ಟಿಬಿಟ್ಟು ಅದನ್ನು ಕೈಯಿಂದ ಚೆನ್ನಾಗಿ ಪ್ರೆಸ್ ಮಾಡಬೇಕು. ಇವಾಗ ತೋರಿಸ್ತೀನಿ ನಾನು ನಿಮಗೆ ಹೇಗೆ ಬರುತ್ತೆ ಹಾಗೆ ಅದನ್ನು ಗಂಟು ಹಾಕ್ಕೊಳ್ಳಿ. ಗಂಟು ಕಟ್ಟಾದ್ರ ಮೇಲೆ ಚೆನ್ನಾಗಿ ನೋಡಿ ಈ ಥರ ಕೈಯಿಂದ ಹಿಸ್ಕಬೇಕಾಗತ್ತೆ. ನಿಮಗೆ ಹೇಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚೆನ್ನಾಗಿ ಪ್ರೆಸ್ ಮಾಡಬೇಕು. ಅದು ಸ್ವಲ್ಪ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡ್ರೆ ಸಾಕು, ಎರಡು ಭಾಗ ಆಗೋದು ಬೇಡ ಅಂದರೆ ಸ್ವಲ್ಪ ನಾವು ಲೈಟಾಗಿ ಪ್ರೆಸ್ ಮಾಡಬೇಕಾಗತ್ತೆ. ಎರಡು ಭಾಗ ಆಗಬೇಕು ಅಂತ ಹೇಳಿದ್ರೆ ಚೆನ್ನಾಗಿ ಪ್ರೆಸ್ ಮಾಡಬೇಕು, ಸ್ವಲ್ಪ ಗಟ್ಟಿಯಾಗಿಯೇ ಮಾಡಬೇಕಾಗುತ್ತೆ. ಸ್ವಲ್ಪ ಬಿಸಿ ಬಿಸಿ ಅಂದರೆ ಬೆಚ್ಚಗಿರ್ಬೇಕಾದ್ರೇ ಮಾಡ್ಕೊಳ್ಬೇಕಾಗತ್ತೆ, ಅವಾಗ ಬೇಗ ಅದು ಬಿಡಿಸ್ಕೊಂಡು ಬರುತ್ತೆ. ಈ ಥರನೂ ಗಂಟು ಕಟ್ಕೊಳ್ಬೋದು, ನೋಡ್ತಿರ್ಬೋದು. ನಿಮ್ಗೆ ಹೇಗೆ ಸಾಧ್ಯ ಆಗುತ್ತೋ ಆ ಥರ ಅದನ್ನು ಕಟ್ಟಿಬಿಟ್ಟು ಪ್ರೆಸ್ ಮಾಡಬೇಕು. ಇವಾಗ ಹೇಗೆ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡಿದೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ನೈಂಟಿ ಪರ್ಸೆಂಟು ಸಿಪ್ಪೆ ಎಲ್ಲ ನೀಟಾಗಿ ಬಿಡಿಸ್ಕೊಂಡಿದೆ, ಸಿಪ್ಪೆ ಎಲ್ಲ ಕೆಳಗಡೆ ಹೋಗಿರುತ್ತೆ. ಹಾಗೆ ಇದು ಎರಡು ಭಾಗ ಆಗಿದೆ. ಇದು ಕಾಂಗ್ರೆಸ್ ಮಸಾಲ ಕಡಲೆ ಅಂತ ಮಾಡ್ತೀವಲ್ಲ, ಅದಕ್ಕೆ ಮಾಡ್ತಿದ್ದೆ ನಾನು. ಎರಡು ಭಾಗ ಆಗಬೇಕಿತ್ತು, ಹಾಗಾಗಿ ನಾವು ಹಾಗೆ ಮಾಡ್ತಾ ಕೂತ್ಕೊಂಡ್ರೆ ತುಂಬ ಲೇಟ್ ಆಗುತ್ತೆ ಕೈಯಿಂದ ಮಾಡೋದಾದರೆ. ಈ ಥರ ಮಾಡಿಕೊಂಡ್ರೆ ತುಂಬ ಬೇಗ ಆಗುತ್ತೆ. ಕೆಲವೊಂದು ಹಾಗೆ ಉಳ್ಕೊಂಡಿರುತ್ತೆ, ಅದನ್ನು ನಾವು ಬೇಕಾದರೆ ಕೈಯಲ್ಲಿ ಬಿಡಿಸ್ಕೊಳ್ಬೋದು. ಈ ಸಿಪ್ಪೆನೆಲ್ಲ ನಾವು ಡಿವೈಡ್ ಮಾಡಬೇಕಾಗುತ್ತೆ. ತಟ್ಟೆಗೆ ಹಾಕ್ಕೊಂಡ್ಬಿಟ್ಟು ಅದನ್ನು ಸಿಪ್ಪೆ ಎಲ್ಲ ಸಪ್ರೇಟ್ ಮಾಡ್ಕೊಳ್ಬೋದು. ಈ ಶೇಂಗಾದು ಸಿಪ್ಪೆ ಮನೆ ಒಳಗಡೆ ಸ್ವಲ್ಪ ಕಸ ಆಗೋದೇ ಜಾಸ್ತಿ, ಹಾಗಾಗಿ ಹೊರಗಡೆ ಹೋಗ್ಬಿಟ್ಟು ಇದನ್ನು ಮರದಲ್ಲೆಲ್ಲ ಕೇರ್ತೀವಲ್ಲ ಆ ಥರ ಕೇರ್ಕೊಂಡು ನೀಟಾಗಿ ಮಾಡ್ಕೊಂಡು ಬರ್ಬೋದು. ಈ ಥರ ಎದುರುಗಡೆ ಎಲ್ಲ ಸಿಪ್ಪೆ ಬರುತ್ತೆ. ಈ ಥರ ಮರದಲ್ಲಿ ಹಾಕಿ ಮಾಡ್ತೀವಲ್ಲ ಆ ಥರ ಮಾಡ್ಕೊಳ್ಳೋದು ತುಂಬ ನೋಡಿ ಸುಲಭವಾಗಿ ಈ ಥರ ಮಾಡ್ಬೋದು.
ಸಿಪ್ಪೆ ಎಲ್ಲ ಬಿಡಿಸ್ಕೊಂಡಾಗಿದೆ. ಇದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ತಿದ್ದೀನಿ. ಈ ಶೇಂಗಾ ನೋಡಿ, ಸಿಪ್ಪೆ ಬಿಡಿಸ್ಕೊಂಡ್ರೆ ಅವಾಗ ಅವಾಗ ಹೋಗ್ತಾ ಬರ್ತಾ ತಿಂತಾ ಇರ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದರಿಂದ ಬೇರೆ ಬೇರೆ ರೆಸಿಪಿ ಎಲ್ಲ ಮಾಡ್ಬೋದು. ಇದ್ರದ್ದು ಕಾಂಗ್ರೆಸ್ ಮಸಾಲೆ ಅಂತ ರೆಸಿಪಿ ಮಾಡಿದ್ದೆ, ಅದರದ್ದು ವಿಡಿಯೋ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಈ ಶೇಂಗಾ ತುಂಬ ಪ್ರೋಟೀನ್ ಇರುತ್ತೆ, ಹೆಲ್ತ್ಗೂ ತುಂಬ ಒಳ್ಳೆಯದಿದು. ಇವತ್ತಿನ ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ತುಂಬ ಈಸಿಯಾಗಿ ಬಿಡಿಸ್ಕೊಳ್ಬೋದು. ಹಾಗೆ ನಾವು ಬಿಡಿಸ್ಕೊಳ್ತಾ ಕೂತ್ರೆ ತುಂಬ ಲೇಟ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ರೆಸಿಪಿ ವಿಡಿಯೋ ಲಿಂಕ್ ಕೂಡ ನಿಮಗೆ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ನಲ್ಲಿ ನೀವು ನೋಡ್ಬೋದು. ಇದೇ ಥರ ಎಲ್ಲ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಇದೇ ಥರ ಮತ್ತೊಂದು ಆಹಾರ ಜ್ಞಾನದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು. Thank you so much.